Good morning ಎಲ್ಲರೂ, ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಸೊ ಎದ್ದು ಕಾಫಿ ಕುಡಿದು ತಿಂಡಿ ಮಾಡಿದ್ದೀನಿ, ಚಪಾತಿ. ನಮ್ಮ ಮನೆಯವರು ಸಿಟ್ಟು ಮಾಡ್ಕೊಂಡ, ನೀನು ಹೇಳ್ದೆ ನಾನು ನಿನ್ನೆಲ್ಲ ಸಿಟ್ಟಲ್ಲ, ಅದರ ತಿಂಡಿ ತಿಂದೆ ಹಾಗೆ ಹೋದ್ರು. ಸೊ ನಂಗೆ ಲಾಸ್ ಅಲ್ಲ, ಅವ್ರಿಗೆ ಲಾಸ್, ನಾನೇನು ಮಾಡೋಕ್ಕೋಗಲ್ಲ. ಹ್ಞೂ ಕಾಫಿ ಮಾಡಿಕೊಟ್ಟೆ, ಅದು ಕುಡಿದ್ರು, ತಿಂಡಿಗೆ ನಿಲ್ಲಿಲ್ಲ, ಹೋದರು ಆಫೀಸಿಗೆ. ಇಲ್ಲಿಗ ನನ್ನ ಮಗ ಒಂದು ಒಂದೆರಡು ಮೂರು ಸತಿ ಎದ್ದಿ ನಾನು ರಾತ್ರಿ ಎದ್ದು ಕೂತ್ಕೊಂಡು ಬೇಗ ಎಂಟು ಗಂಟೆಗೆ ಮಲಗಿಬಿಟ್ಟಿದ್ನಾ, ಓಡಾಡ್ತಿದ್ದಾನೆ ಎಲ್ಲ ಕಡೆ. ಒಂದೆರಡು ಸತಿ ನೀರು ಕುಡ್ದ, ಫ್ರಿಜ್ ಹತ್ರ ಹೋದ, ಫ್ರಿಜ್ ಬಾಗಿಲು ತೆಗ್ದು ಅಲ್ಲೇನೋ ಕೇಳ್ದ ಕೇಳ್ದ ಮತ್ತೆ ಅಲ್ಲೇನೂ ಇರಲಿಲ್ಲ, ಮತ್ತೆ ವಾಪಸ್ ಬಂದ ಮಲಗ್ದ. ಸುಮಾರು ಮೂರು ನಾಲ್ಕು ಗಂಟೆ ತನಕ ಇದನ್ನೇ ಮಾಡಿದೆ. ಈಗ ಹತ್ತು ಗಂಟೆ ಆಗ್ತಾ ಬಂತು, ಇನ್ನೂ ಎದ್ದಿಲ್ಲ. ತೋರಿಸ್ತೀನಿ ನೋಡಿ ಯಾವ ಪೊಸಿಷನಲ್ಲಿ ಮಲಗ್ಯಾನ. ಎದ್ದ ಅವ್ನು ತೋರ್ಸೋಕ್ಕೂ ಅವ್ನು ಹೇಳೋಕ್ಕೂ ಸರಿ ಆಯಿತು. ಏಯ್ ಹತ್ಕಂತನೇ ಎದ್ದರೆ ಮಾತ್ರ ನಾನು ಸಿಟ್ಟು ಬರುತ್ತೆ ನನಗೆ. ನಿನ್ನೆನೂ ಹಿಂಗೆ ಮಾಡಿದ್ದೆ, ರೆಡಿ ಮಾಡಿ ಇಟ್ಟಿದ್ದೀನಿ. ಹೇಗೈತೆ ಇಲ್ಲಿ ನೋಡಿ, ಚಪಾತಿ ಮಾಡಿ ಬಂದ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನದ ಅಡುಗೆ ಬಾಕಿ ಇದೆ. ಏನು ಹತ್ರ ಬರಲ್ಲ ಅಂದಲ್ಲ ನಾನು, ಹತ್ರ ಬರಲ್ಲ, ಸುಮ್ಮನೆ ಇದ್ದರೆ ಬರ್ತೀನಿ. ಫ್ರೆಂಡ್ಸ್, ಅವನ್ನ ಸುಧಾರ್ಸೋಕ್ಕೆ ಈಗ ಒಂದು ಕಾಲು ಅರ್ಧ ಗಂಟೆ ಮೇಲೆ ಬೇಕು. ಚಲೋ, ಎರಡು ಮೊಟ್ಟೆ ತಗೊಬಂದೆ, ಕರೆಕ್ಟಾಗಿ ಎರಡೇ ತಗೊ ಬಂದಾನೆ. ಕೊಡು ಮಗನೇ ಒಂದು, ಇನ್ನೊಂದು. ಹಾಂ ಸಾಕು ಬಾ. ಬೇಡ ಬೇಡ, ಇನ್ನೊಂದು ಬೇಡ ಬೇಡ ಬೇಡ, ಒಂದು ಎರಡೇ ಸಾಕು. ಮೊಟ್ಟೆ ಬುರ್ಜಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಬೆಳಗ್ಗೆ ಚಪಾತಿ ಆಯಿತು, ಚಪಾತಿ ತುಪ್ಪ, ನಿನ್ನೆದು ಹೀರೆಕಾಯಿ ಪಲ್ಯ ಆಯಿತು. ಸಾಕು, ತೆಗಿಬೇಡ, ಪಾಪ ಬಂದರೆ ಹೊಡಿತಾರೆ ಮಗನೇ, ಸುಮ್ಮನಿರು. ಹ್ಞೂ ಬಾ, ಸಾಕು ಸಾಕು ಬಾ. ಹಾಂ ಇಲ್ಲಿ ಬಾ, ನಾಳೆಗೆ ಬೇಡ ನಿಂಗೆ ಆಮ್ಲೆಟ್ ಮಾಡೋಕ್ಕೆ, ನಾಳೆ ಬೇಡ ಆಮ್ಲೆಟ್ ಮಾಡೋಕ್ಕೆ. ಹ್ಞೂ ಬೇಡ ಇಡು, ಒಡೆದೋಗುತ್ತೆ ಒಡೆದೋಗುತ್ತೆ, ಬೇಡ ಬಾ. ಬಾಗ್ಲಾಕ್ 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 ಬೇಗ ಮಾಡಿದೆ. ಮೊಟ್ಟೆ ಬುರ್ಜಿ ಮಾಡಿ ಬೇಳೆ ಸಾಂಬಾರು ಮಾಡಿ. ನಾನು ರಾತ್ರಿ ರೈಸ್ ಸ್ವಲ್ಪ ಹಾಗೆ ಉಳಿದುಬಿಟ್ಟಿದೆ, ನನ್ನ ಮಗನೂ ಊಟ ಮಾಡಿಲ್ಲ ಬೇರೆ. ಹಾಗೆ ಆಮ್ಲೆಟ್ ಇಲ್ಲಿ ನೋಡಿಲಿ, ಬಾಯಿಗೆ ಹಾಕ್ತಾ ಇದೆಯಲ್ಲ ಗೋಬ್ಬಾ. ಒಳಗಿಟ್ಟು ಬಾ, ಅದು ಅದು ಬೇಡ ಸಾಕು, ಅದು ಚೆನ್ನಾಗಿಲ್ಲ, ಇಟ್ಟು ಬಾ, ಒಳಗಿಟ್ಟು ಬಾ. ಸೀ ಎಂತ ನೆಕ್ತೀಯ, ಹೇಳ್ತಾನೆ ಇದ್ದೀನಿ ಮತ್ತೆ ಅದೇ ಮಾಡ್ತಾನೆ. ಫ್ರೆಂಡ್ಸ್, ನನ್ನ ಮಗ ಹೆಂಗೋ ಇಷ್ಟಪಟ್ಟು ಒಂದು ಚಪಾತಿ ತಿಂದಿದ್ದ ತುಪ್ಪ ಹಾಕೊಂಡು, ಅದು ನೋಡಿ ಮನಸ್ಸೊಳಗೆ ನನಗೂ ಖುಷಿಯಾಗಿತ್ತು. ಪೂರ್ತಿ ವಾಮಿಟ್ಟು. ಅಲ್ಲಿ ನಾನು ಮೊಟ್ಟೆ ಬುರ್ಜಿ ಮಾಡ್ತಾಯಿದ್ದೆ, ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ದ, ಅಷ್ಟು ಅಂದರೆ ಅಷ್ಟು, ಎಷ್ಟು ತಿಂದಾನೆ ಅಷ್ಟು ಹೊರಗೆ ಬಂತು. ಭಾರಿ ಬೇಜಾರಾಯಿತು. ಅದು ಇವತ್ತು ಜಾಯಿಕಾಯಿ ಬಜೆ ಹಾಕಿದ್ನಲ್ಲ, ಅದಕ್ಕೆ ಅವ್ನು ಮಾಡಿದ್ದು ಗೊತ್ತಾಯಿತು ನನಗೆ, ಅದಕ್ಕೆ ಮಾಡ್ದ ಅಂತ. ಅವನಿಗೆ ಆಗಲ್ಲ, ಅದೆರಡೇ ಹಾಕಿದಾಗ ಒಂಥರ ತೊಳಸ್ತಾ ಕಾಡ್ತಾನೆ ಹೊಟ್ಟೆ. ಅದು ಬೇರೆ ಹಾಕಿ ಸ್ವಲ್ಪ ತಕ್ಷಣಕ್ಕೆ ತಿಂಡಿ ತಿಂದಾನೆ, ಅದ್ರ ಮೇಲೆ ಚೂರು ಹಾಲು ಬೇರೆ ಕುಡ್ದ, ಒಂದೇ ಒಂದು ಗುಟ್ಕು ಮಜ್ಜಿಗೆ ಅನ್ಕೊಂಡು ಹಾಲು ಕುಡ್ದ, ವಾಪಸ್ ಕೊಟ್ಟ. ಆಮೇಲೆ ಉಳಿದಿದ್ದು ಎಲ್ಲ ಎಲ್ಲ ಮಿಕ್ಸ್ ಹೊಡೆದು ತೊಳಸಿ ಒಂದೇ ಆಯಿತು. ಶಿಟ್, ಎಷ್ಟು ಬೇಜಾರಾಯಿತು ಅಂದರೆ.
ಈಗ ಒಂದು ಬಾಳೆಹಣ್ಣು ತಿಂದ, ಒಂದು ತಿನ್ನಲಿಲ್ಲ, ಅರ್ಧ ತಿಂದ, ಇನ್ನು ಅರ್ಧ ನಂಗೆ ಕೊಟ್ಟ. ಅವನಾಗೆ ತಿಂದ. ನಾನಂತೂ ಏನು ಒತ್ತಾಯ ಮಾಡೋಕ್ಕೆ ಹೋಗಲಿಲ್ಲ, ಅಂದರೆ ವಾಂತಿ ಆದರೆ ಕಷ್ಟ ಅಂತ. ಈ ಥರ ಸುಮಾರು ಅನುಭವ ಆಗೈತೆ, ಸುಮಾರು ಸರಿ ಆಗಿದೆ ಇದೇ ಥರ. ಅದಕ್ಕೆ ಫೋರ್ಸ್ಫುಲಿ ಏನೂ ಕೊಡಲ್ಲ. ಚಪಾತಿನೂ ಅಷ್ಟೇ ಫೋರ್ಸ್ಫುಲಿ ತಿನ್ನಿಸಿರ್ಲಿಲ್ಲ, ಅವನೇ ತಪ್ಪು ತಿಂದಿದ್ದ. ಅದು ತುಪ್ಪ ಬೇರೆ ಹಾಕಿತ್ತಲ್ಲ, ಎಲ್ಲ ಮಿಕ್ಸ್ ಹೊಡೆದು ಹೊಟ್ಟೆ ಒಳಗೆ ತೊಳಸ್ದಂಗೆ ಆಯ್ತು ಒಂಚೂರು. ಜೆ ಸಿ ಬಿ ಕೆಲಸ ಮಾಡ್ತಿದೆಯಲ್ಲ, ನೋಡ್ತಾ ಇದ್ದಾನೆ. ಬೇಕಾ ಇದು ಹಣ್ಣು? ಬೇಕಾ? ಬೇಡ. ಮತ್ತೆ ವಾಂತಿ ಮಾಡ್ಕೊಂಡು ಅರ್ಧ ಬಾಳೆಹಣ್ಣು ತಿಂದದಷ್ಟು ಹೋಯ್ತು. ಯಾಕಂತ ಗೊತ್ತಿಲ್ಲ, ಯಾಕೆ ಈ ಥರ ವಾಂತಿ ಆಗ್ತಿದೆ ನನ್ನ ಮಗ, ಯಾಕೆ ಈ ಥರ ಆಗ್ತಿದೆ? ಪಾಪನಿಗೆ ಎಷ್ಟು ಸುಸ್ತಾಗ್ತಿದೆಯೋ ಏನೋ ಅವನಿಗೆ ಗೊತ್ತು. ಮಲಗ್ತೀಯಾ? ಆದರೆ ಆ್ಯಕ್ಟಿವ್ ಆಗಿದ್ದಾನೆ. ಅವನಿಗೆ ವಾಂತಿ ಆದಷ್ಟು ಒಳಗಡೆ ಸಮಾಧಾನ ಆಗ್ತಿದೆ ಅನಿಸುತ್ತೆ. ಅದೊಂಥರ ವಾಂತಿ ವಾಂತಿ ಅಂತಿದ್ದಾನೆ ಅವ್ನು, ಹೇಳ್ತಿದ್ದಾನೆ ಬಾಯಿ ಬಿಟ್ಟು. ಪಾಪ ಏನೂ ಇಲ್ಲ, ಖಾಲಿ ಹೊಟ್ಟೆ ಅಂದರೆ ಖಾಲಿ ಹೊಟ್ಟೆಲಿ ಇದ್ದಾನೆ. ಅವ್ನು ನೀರು ಕುಡಿಯೋಕ್ಕಾಗ್ತಾ ಇಲ್ಲ. ಅವ್ನು ನೀರು ಕುಡ್ದವಾಗ ಅದೇ ವಾಂತಿ ಮಾಡೋದು. ಅಂದರೆ ಎರಡು ವಾಮಿಟಿಗೆ ಹಾಸಿಗೆ ಇಳಿಯೋದೆ, ಅಯ್ಯೋ ನಂಗಾಗಲ್ಲ ಅಂತ. ಪಾಪ ಇವನು ನೋಡಿ, ದೇವರ ಶಕ್ತಿ ಎಲ್ಲ, ದೇವರ ಮಹಿಮೆ, ಆ ಕೃಷ್ಣನ ಮಹಿಮೆ ಇದೆಲ್ಲ. ಎಷ್ಟು ಎನರ್ಜಿ ಎಲ್ಲ ಬರೋಕ್ಕೆ ಸಾಧ್ಯ. ಪಾಪ ನನ್ನ ಮಗ ಬೆಳಗ್ಗೆಯಿಂದ ಆರು ಸರಿ ವಾಮಿಟ್ ಮಾಡ್ದ, ಒಂದಲ್ಲ ಎರಡಲ್ಲ ಆರು ಸರಿ. ಎರಡು ಸರಿ ಮಲಗ್ದಲ್ಲಿಂದ ಎದ್ದಾನೆ. ಒಂದು ಸತಿ ಜೋಲಿ ಮಲಗಿದ್ದ, ಅವಾಗ ವಾಂತಿ ಮಾಡ್ದ. ಈ ಕೆಳಗಡೆ ಮಲಗಿ ಸ್ನಾನಕ್ಕೆ ಹೋಗಿನಿ, ಅಲ್ಲಿಂದನೂ ಸ್ನಾನ ಮತ್ತು ಪಟ್ಟ ಬಾಗಿಲು ತೆಗೆದೆ, ಮಲಗಿದ್ನಲ್ಲ ಅಂತ ಹೋದೆ, ಅಲ್ಲಿಂದ ಓಡಿ ಬಂದ. ಈಗ ಮಲಗ್ದಾಗೂ ಆಯ್ತು. ಟೋಟಲ್ ಬೆಳಗ್ಗೆಯಿಂದ ಮಧ್ಯಾಹ್ನದೊಳಗೆ ಆರು ಸರಿ ಆಗಿದೆ. ಸುಸ್ತಾಗಿ ಹೋಗಿದ್ದಾನೆ. ಯಾಕೆ ಆಗ್ತಿದೆ ಅಂತ ಗೊತ್ತಿಲ್ಲ. ನಾನು ಜಾಯಿಕಾಯಿ ಬಜದಿಂದನೇ ಆಗ್ತಿದೆಯೋ ಅಥವಾ ಬೇರೆ ಏನಾದ್ರು ರೀಸನಿಂದ ಆಗ್ತಿದೆಯೋ ಅಂತೂ ಗೊತ್ತಾಗ್ತಾ ಇಲ್ಲ. ನಾನು ಜಾಯಿಕಾಯಿ ಬಜ ವಾರ ವಾರ ಹಾಕ್ತೀನಿ, ಆದರೆ ಹಿಂಗಾಗಿರಲಿಲ್ಲ. ಈ ಸರಿ ಈ ಸರಿ ಜಾಸ್ತಿ ಹಾಕಿದ್ನ, ಏನಾಯಿತು, ಯಾಕೆ ಹಿಂಗೆ ಆಗ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ. ಪಾಪ ಏನು ಒಂದು ಅವನಿಗೆ ನೀರು ಒಳಗಡೆ ಇರೋಕೆ ಬಿಡ್ತಾ ಇಲ್ಲ, ಸುಸ್ತಾಗಿ ಹೋಗಿದ್ದಾನೆ. ಇವನು ದಿನದಲ್ಲಿ ಯಾವತ್ತೂ ಈ ಥರ ಸುಮ್ಮನೆ ಮಲಗೋನೇ ಅಲ್ಲ. ಎಷ್ಟು ಸುಸ್ತಾಗಿರ್ಬೇಡ ಹೇಳಿ. ಒಂದು ಸತಿ ವಾಮಿಟ್ ಆದರೆ ನಮ್ಮ ಹತ್ರ ತಡ್ಕೊಳಕ್ಕಾಗಲ್ಲ. ಅವನು ಆರಾರು ಸತಿ ವಾಮಿಟ್ ಮಾಡ್ತಿದ್ದಾನೆ ಅಂದರೆ ಲೆಕ್ಕ ಹಾಕಿ ಅವ್ನು ಎಷ್ಟು ಸುಸ್ತಾಗಿರುವ. ವಾಮಿಟ್ ಸಿರಪ್ ಹಾಕ್ತೆ, ಅದು ಏನು ಪ್ರಯೋಜನಕ್ಕೆ ಬಂದಿಲ್ಲ. ಅದಕ್ಕೆ ಖಾಲಿ ಬಿಟ್ಟಿದ್ದೀವಿ. ಸಂಡೇ ಬೇರೆ ಇವತ್ತು, ಯಾವ ಶಾಪು ಓಪನ್ ಇರಲ್ಲ, ಮೆಡಿಕಲು ಬಂದಾಗಿರುತ್ತೆ. ನೋಡಿ ಹೆಂಗೆ ಮಲಗಿದ್ದಾನೆ ಪಾಪ. ಆಗ್ತಿದ್ಯಾ ಮಗನೇ? ಇಲ್ಲ, ಈಗ ಬರ್ತಾ ಇಲ್ಲ? ಇಲ್ಲ, ಬಂದರೆ ಹೇಳಾಯ್ತಾ?
ಪಾಪ ಅನಿಸ್ತಿದೆ ನೋಡಿ, ಸಣ್ಣಗಾಗೋದ ಹುಡುಗ. ಇಂದ ಏನು ಹೊಟ್ಟೆಲೆಲ್ಲ ಖಾಲಿಯಾಗಿ ಹೋಗಿದೆ. ಇಷ್ಟಪಟ್ಟು ಚಪಾತಿ ತಿಂದಿದ್ದೆ, ಅವನಿಗೆ ರೈಸ್ ಎಲ್ಲ ಇಷ್ಟ ಆಗಲ್ಲ ಅಂತ ಚಪಾತಿನೇ ಮಾಡಿದ್ದೆ. ಅವನೇ ಇಷ್ಟಪಟ್ಟು ತಿಂದಿದ್ದ. ಹಣ್ಣು ಬೇಕು ಅಂತ ಹಣ್ಣು ತಗೊಂಡು ತಿಂದಿದ್ದ. ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ವಾಂತಿ ಮಾಡಿ ಮಾಡಿ ಸುಸ್ತಾಗಿ ಮಲಗಿದೆ. ಏಳು ಎಂಟು ಸರಿ ಆಯ್ತು. ಈಗ ಸಂಡೇ ಆಗೋಕೆ ಅರ್ಧ ಟೆನ್ಷನ್ ಶುರುವಾಗ್ತಿದೆ. ಡಾಕ್ಟ್ರ್ ಶಾಪೇ ಓಪನ್ ಇರೋಲ್ಲ. ಡಾಕ್ಟ್ರ್ ಶಾಪ್ ಹೋಗಲಿ, ಮೆಡಿಕಲ್ ಸಹ ಓಪನ್ ಇರೋಲ್ಲ ಒಂದೊಂದು ಕಡೆ. ಏನು ಮಾಡೋದಪ್ಪ. ಉಪ್ಪು ಸಕ್ಕರೆ ನೀರು ಹಾಕಿ ಒಂದೇ ಒಂದು ಗುಟ್ಟು ಕುಡ್ದ, ಕುಡಲೇ ಕುಡಿಲೇ ಇಲ್ಲ. ಅದು ಚೆನ್ನಾಗಿ ಅನ್ಸಲ್ಲ, ಸೇಮ್ ಗ್ಲೂಕೋಸ್ ಪೌಡ್ರ್ ಥರನೇ ಆಗ್ತಿತ್ತು. ನಿಂಬೆ ಹಣ್ಣು ಥರ ಕೇಳಿದ್ದೀನಿ, ತಂದಮೇಲೆ ಅದನ್ನು ಒಂಚೂರು ಉಪ್ಪಿಗೆ ಹಾಕಿ ಕೊಡಬೇಕು. ಫ್ರೆಂಡ್ಸ್, ಬೆಳಗ್ಗೆಯಿಂದ ಒಂದು ಹದಿನೈದು ಸಾರಿ ವಾಮಿಟ್ ಆಗಿದೆ. ಇದು ಯಾರಿಗಾರು ಹೇಳಿದ್ರೆ ಕಪ್ ಕಪಲಿ ಹೊಡಿತಾರೆ ನಮಗೆ. ಏನು ಮಾಡೋದು, ಸಂಡೇ ಕ್ಲಿನಿಕ್ ಬಂದಾಗಿದೆ. ಫೋನ್ ಮಾಡಿದ್ವಿ, ಅವರು ಏಳುವರೆಗೆ ಓಪನ್ ಮಾಡೋದು ಅಂತಾರೆ. ದಿನ ಬೇಗ ಓಪನ್ ಮಾಡ್ತಾರೆ. ಬೇರೆ ಎಲ್ಲಾರು ಹೋಗೋಣ ಅಂತ ನಮ್ಮ ಮನೇಲಿ ಬರೋಕ್ಕೆ ಹೇಳಿದ್ದೀನಿ. ಆಫೀಸಿಗೆ ಹೋಗಿದ್ದಾರೆ, ಬರ್ತಾ ಇದ್ದಾರೆ. ಏನೂ ಇಲ್ಲ, ಬರೀ ಎಂಜಲು ವಾಮಿಟ್ಟು. ಏನು ಕೊಟ್ಟರು ನಾನು ನಿಂಬೆಹಣ್ಣು ತರಿಸಿ ಅದರದ್ದೆಲ್ಲ ಮಾಡಿಕೊಟ್ಟು. ಈ ಎದೆ ಹಾಲಂತೂ ಕುಡಿತಾ ಇಲ್ಲ ಬಿಡಿ, ಕೊಡ್ತಾನೂ ಇಲ್ಲ ನನಗೆ ಹೆದ್ರಿ ಅರ್ಧ ಕೊಟ್ಟೆ ವಾಮಿಟ್. ಏನೂ ತೊಗೊಳ್ತಾ ಇಲ್ಲ, ಅವ್ನು ಕುಡಿಯೋಕ್ಕೆ ರೆಡಿ ಇಲ್ಲ. ಎಂಜಲು ಎಂಜ ಎಂಜಲೇ ಇಲ್ಲ, ಆದರೂ ಎಂಜಲು ಎಂಜಲೇ ವಾಮಿಟ್. ಹತ್ತು ಹನ್ನೆರಡು ಸರಿ ಅಂತೂ ಆಗಿದೆ ನೋಡಿ. ಸುಸ್ತಾಗಿ ಮಲ್ಗ್ಯಾನ, ಕರ್ಕೊಂಡು ಹೋಗ್ಬೇಕು. ಹಾಕಿದ್ರೆ ಫ್ಲೂಯಿಡ್ ಹಾಕ್ಸ್ಕೊಂಡು. ಇವತ್ತಿಗೆ ಲಾಸ್ಟ್ ಮಾಡ್ತಾ ಇದ್ದೀನಿ ಜಾಯಿಕಾಯಿ ಬಜಾನ ನಾನು. ಫ್ರೆಂಡ್ಸ್, ಕ್ಲಿನಿಕ್ಕಿಗೆ ಕರ್ಕೊಬಂದೀವಿ, ಡಾಕ್ಟ್ರ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾನೆ. ಹಾಂ ಹಾಂ ಇಲ್ಲಿ ಹೊರಗಡೆ ಕರ್ಕೊ, ಹೊರಗಡೆ ಕರ್ಕೊ. ಹ್ಞೂ ಆಯ್ತಾ ಕೇಳಿ.
ಆಯ್ತಾ?
ಫ್ರೆಂಡ್ಸ್, ಡಾಕ್ಟ್ರೇ ತೋರಿಸಿದ್ರು, ಮೆಡಿಸನ್ ಕೊಟ್ಟಿದ್ದಾರೆ. ಮಳೆ ಬರ್ತಿದೆ, ಮನೆ ಹೋಗ್ಬೇಕು.
ನೋಡ್ಬೇಕು ಈಗ ಹಾಕಿದ್ಮೇಲೆ ಏನು ಮಾಡ್ತಾನೆ ಅಂತ. ಫ್ರೆಂಡ್ಸ್, ಡಾಕ್ಟರ್ ಹತ್ರ ಹೋಗಿ ಬಂದ್ವಿ, ಸಿರಪ್ ಕೊಟ್ಟಿದ್ದಾರೆ. ಅವ್ರ ಹತ್ರ ಹೋಗಿ ಬಂದಮೇಲೂ ಒಂದು ಎರಡು ಮೂರು ಸರಿ ವಾಮಿಟ್ ಆಯಿತು. ಆಮೇಲೆ ಸಿರಪ್ ಹಾಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ. ಈಗ ಹೊಟ್ಟೆಗೇನು ಅಂತ ತಗೊಂಡ್ಲಿಲ್ಲ, ಅಂತ ಸ್ವಲ್ಪ ನೀರು ಬ್ರೆಡ್ ಒಂಚೂರು ತಿಂದ ಅಷ್ಟೇ, ಮತ್ತೇನು ತಿನ್ನಲಿಲ್ಲ. ಸಿರಪ್ ಹಾಕಿದೀವಿ, ನೋಡ್ಬೇಕು ನಾಳೆವರೆಗೆ ಹಿಂಗೆ ಇದ್ದರೆ ಕಮ್ಮಿ ಆದರೆ ಸಾಕಪ್ಪ ದೇವ್ರೆ. ಆ್ಯಕ್ಟಿವ್ ಆಗಿದ್ದಾನೆ. ಸಂಜೆ ಒಂದು ಐದು ಗಂಟೆ ಮೇಲಿಂದ ಮಲಗಿ ಸ್ವಲ್ಪ ಮಲಗಿದ್ದರಿಂದ ಆ್ಯಕ್ಟಿವ್ ಅನ್ಸ್ತಿದ್ದಾನೆ, ಸಾಕಪ್ಪ ದೇವರೇ ಅನಿಸ್ತು. ಜೀವ ಬಾಯಿವರೆಗೆ ಬಂದಿತ್ತು ಇವತ್ತು. ಹೇಳಲಿಲ್ಲ ಡಾಕ್ಟ್ರಿಗೆ ನಾವು ಎಷ್ಟು ಸರಿ ವಾಮಿಟ್ ಆಗಿದೆ ಅಂತ. ಟೋಟಲ್ ಒಂದು ಇಪ್ಪತ್ತೈದು ಸರಿ ಮೇಲಾಗಿದೆ ಅವನಿಗೆ. ಇನ್ನು ದೊಡ್ಡವರಾಗಿದ್ರೆ ಹಾಸಿಗೆ ಹಿಡಿಯೋರು ಎಷ್ಟೊತ್ತಿಗೆ, ಕೈಗೊಂದು ಕಾಲಿಗೊಂದು ಆಳು ಇಡಬೇಕಿತ್ತು. ಇವನಾಗಿದ್ದು ಹುಡುಗನ ಮಕ್ಕಳಾಗಿ ತರ್ಕೊಂಡು ನಮ್ಮ ಮಕ್ಳ ಹತ್ರ ಇಮ್ಯುನಿಟಿ ಪವರ್ ಜಾಸ್ತಿ ಐತೆ ಅಂತ ಯಾವಾಗಲೂ ಹೇಳೋರು ನಮ್ಮ ಡಾಕ್ಟ್ರು, ಅದು ಸತ್ಯ ಮಾತ್ರ. ಹೌದು, ನಾವು ನೋಡ್ತಿದ್ವಲ್ಲ, ದೊಡ್ಡೋರಿಗೆ ಹೋಲ್ಸ್ಕೊಂಡ್ರೆ ಮಕ್ಕಳು ಬೆಟರ್, ಅಂದರೆ ಇಮ್ಯುನಿಟಿ ಪವರ್ ಇರುತ್ತೆ ಅವ್ರ ಹತ್ರ, ತಡ್ಕೊಳ್ಳೋ ಶಕ್ತಿ. ದೊಡ್ಡವರಾಗಲ್ಲ, ಸ್ವಲ್ಪ ಆಗೋದ್ರೊಳಗೆ ಟೋಸ್ ಅಂತ ಹಾಸಿಗೆ ಹಿಡ್ದಾಯ್ತು. ಇದೇ ಥರ ಎಲ್ಲ ನಾನು ಅವನ ಜಾಗದಲ್ಲಿ ನಂಗೆ ವಾಮಿಟ್ ಆಗಿದ್ರೆ ನಾನು ಇಷ್ಟೊತ್ತಿಗೆ ಹಾಸಿಗೆ ಹಿಡ್ಕೊಂಡು ಮಲಗಿರ್ತಿದ್ದೆ ಸತ್ಯಗ್ಲೂ. ದೇವರೇ ಕಾಪಾಡ್ದ ಅನಿಸ್ತು. ಅಯ್ಯಪ್ಪ ದೇವರೇ ಶರಣ, ತಲೆ ಕೆಟ್ಟು ಹುಚ್ಚಿ ಆಗೋ ಥರ ಆಗಿದೆ. ಏನು ಮಾಡಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಕುಡಿ ಬಿಡಿ ಮನೆ ಕೀ ಬೇರೆ ಮನೆ ಒಳಗೆ ಬಿಟ್ಟು ಹಾಸ್ಪಿಟ್ಲಿಗೆ ಹೋದ್ವಿ. ಕೀ ಒಳಗೆ ನಾವು ಹೊರಗೆ. ಹೇಳ್ದಲ್ಲ ಹೆಂಗಿದೆ, ಏನೇನೋ ಮಾಡ್ಕೊಂಡು ಹೋಗಿದೆ. ಮಳೆ ಬರ್ತೈತೆ ಛತ್ರಿ ಬಿಟ್ಟು ಹೋಗಿವಿ. ಹಾಗೆ ಟೆನ್ಷನಿಗೆ ಏನಾಗ್ತಿದೆ ಅಂತಲೇ ಗೊತ್ತಿರಲಿಲ್ಲ. ಓಕೆ ಫ್ರೆಂಡ್ಸ್, ನಾವು ಮಲ್ಕೊಳ್ತೀವಿ, ಬೆಳಿಗ್ಗೆ ಸಿಗ್ತೀನಿ ಆಯಿತಾ. ಅವನು ನಿದ್ದೆ ಸರಿಯಾಗಿ ಇವತ್ತು ಮಲಗಿಸಿ ಬಂತ ಮಗನೇ. ಹಾಂ ಹಾಂ ಮಲಗ್ತೀಯಾ? ಜೋಜೋ ಮಾಡಿಸ್ಲಾ? ಹಾಂ ಫ್ರೆಂಡ್ಸ್ ಬಾಯ್. ಇವತ್ತಿನ ಮಟ್ಟಿಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ನಾಳೆ ಸಿಗ್ತೀನಿ. Bye, good night. Good night ಹೇಳಲ್ಲ ಹೇಳಲ್ಲ ಗುಡ್ ನೈಟು. ಕಳ್ಳ ಕಳ್ಳ. Okay friends, bye, good night, good night. ಹ್ಞೂ.